Hi friends, welcome to Divya Srinivas YouTube channel. ನಾನಿವತ್ತು ನಮ್ಮ ಊರಿನ ವೃತ್ತಿ ಹಾಗೂ ನಮ್ಮ ಊರಿನ ಬಗ್ಗೆ ಕಿರುಪರಿಚಯ ಮಾಡಿಕೊಡ್ತೀನಿ. ನಮ್ಮ ಊರಿನ ಪ್ರಮುಖ ವೃತ್ತಿ ಬಂದು ತುಳಸಿ ಬೆಳೆಯೋದು ಫ್ರೆಂಡ್ಸ್. ಅದ್ರ ಬಗ್ಗೆ ನಾನಿಲ್ಲಿ ಸ್ವಲ್ಪ ವಿಡಿಯೋನ ಹಾಕ್ತಾ ಹೋಗ್ತೀನಿ, ನೀವು ನೋಡಿ ಫ್ರೆಂಡ್ಸ್. ಎಲ್ಲಿಂದ ಎಲ್ಲಿಯವರೆಗೂ ನೋಡಿದರೂ ತುಳಸಿಯಿಂದ ಆವೃತವಾಗಿರುವ ನಮ್ಮ ಊರಿನ ಹೆಸರು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಒಂದು ಪುಟ್ಟ ಗ್ರಾಮ ಅಂಬಾಡಹಳ್ಳಿ.
ಇದು ನನ್ನೂರು, ಎಲ್ಲಾರು ನನ್ನೂರು. ಇದು ನನ್ನೂರು, ಎಲ್ಲಾರು ನನ್ನೂರು.
ನಮ್ಮ ಊರಿನ ಜನರಿಗೆ ತುಳಸಿ ಕುಯ್ಯುವುದು ದಿನನಿತ್ಯದ ಕೆಲಸ. ಬೆಳಿಗ್ಗೆ 5 ಗಂಟೆಗೆ ತುಳಸಿ ಕುಯ್ಯಲು ಪ್ರಾರಂಭಿಸಿದರೆ ಬೆಳಿಗ್ಗೆ 10 ಗಂಟೆಯವರೆಗೂ ತುಳಸಿ ಕುಯ್ಯುತ್ತಾರೆ. ಒಮ್ಮೊಮ್ಮೆ 12 ಗಂಟೆಯವರೆಗೂ ತುಳಸಿ ಕುಯ್ಯುತ್ತಾರೆ. ನಮ್ಮೂರಿನ ಜನಕ್ಕೆ ಫ್ರೀ ಟೈಮ್ ಸಿಗೋದು ತುಂಬಾನೇ ಕಷ್ಟ. ಯಾಕೆಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ತುಳಸಿ ಕೊಯ್ಯೋದು, ತುಳಸಿ ಕಟ್ಟೋದು, ಅದನ್ನು ಗುದ್ದಿ ಎತ್ತೋದು, ಅದನ್ನು ಮೂಟೆ ಕಟ್ಟೋದು ಅನ್ನೋದ್ರಲ್ಲೇ ಸಮಯ ಕಳೆದೋಗುತ್ತೆ ಅವ್ರಿಗೆ. ಇನ್ನು ನಮ್ಮೂರಲ್ಲಿ ಮಾತ್ರ ಅಲ್ಲದೆ ಅಕ್ಕಪಕ್ಕದ ಊರುಗಳಿನ ಜಮೀನುಗಳನ್ನು ಗುತ್ತಿಗೆ ತಗೊಂಡು ಕೂಡ ಅವರು ತುಳಸಿನ ನೆಡ್ತಾರೆ. ಇದು ಇವಾಗ ತೋಟದಿಂದ ಕುಯ್ಕೊ ಬಂದಿರೋ ಸೊಪ್ಪು. ಇದು ತೋಟದಿಂದ ಕುಯ್ಕೊ ಬಂದ್ಮೇಲೆ ಈ ರೀತಿ ಕಾಣುತ್ತೆ. ಇದನ್ನ ಹೂವನ ಯಾವ ರೀತಿ ಜೋಡಿಸ್ ಕಟ್ತೀವೋ ಆ ರೀತಿ ಜೋಡಿಸ್ ಕಟ್ಟಬೇಕು. ಅದನ್ನ ಯಾವ ತರ ಕಟ್ತಾರೆ ಅಂತ ನಾನೀಗ ಇಲ್ಲಿ ಮುಂದೆ ವಿಡಿಯೋ ಹಾಕ್ತೀನಿ ನೋಡಿ. ತುಳಸಿ ಸೊಪ್ಪನ್ನ ನಮ್ಮೂರಲ್ಲಿ ಮಾತ್ರ ಅಲ್ಲದೆ ಅಕ್ಕಪಕ್ಕದೂರುಗಳಲ್ಲೂ ಹಾಕಿಸ್ಕೊ ಕಟ್ತಾರೆ. ಅದನ್ನ ಕಟ್ಟಾದ್ಮೇಲೆ ಈ ರೀತಿ 5 ಮಾರ್ಗೆ ಒಂದು ಗುದಿ ಅಂತ ಎತ್ತುತ್ತಾರೆ. ಎತ್ತಾದ್ಮೇಲೆ ಅದನ್ನೆಲ್ಲ ಸೇರಿಸಿ ಮೂಟೆ ಕಟ್ಟಿ ಟೆಂಪೋಗಳಲ್ಲಿ ಹಾಕೊಂಡು ಸಿಟಿ ಮಾರ್ಕೆಟಿಗೆ ತಂದು ಮಾರ್ತಾರೆ. ದಿನ ಇದೇ ರೀತಿ ತರ್ತಾರೆ. ಇದು ನಮ್ಮ ಊರಿನ ಒಂದು ಕಿರು ಪರಿಚಯ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.